ಸಿಗ್ತಕ್ಕಂಥ ಈ ಭಾಗ್ಯಕ್ಕಿಂತ ಮತ್ತೊಂದು ಭಾಗ್ಯ ಇಲ್ಲ. ಸ್ವಲ್ಪ ಹಾಗೆ ಚಪ್ಪಾಳೆ ತರ್ತಾ ಇದ್ದರೆ ಇನ್ನೂ ಚೆನ್ನಾಗಿರ್ತದೆ. ದಯವಿಟ್ಟು ಸಭಾಸದರು, ಅವರಿಗೆ ಮತ್ತಷ್ಟು ಉತ್ಸಾಹ ಬರ್ತದೆ, ಉಲ್ಲಾಸ ಆಗ್ತದೆ, ಸಂತೋಷ ಆಗ್ತದೆ, ಸಡಗರ ಆಗ್ತದೆ, ಖುಷಿ ಪಡ್ತಾರೆ. ಆ ಸತ್ಕಾರವನ್ನು ಸ್ವೀಕಾರ ಮಾಡಬೇಕು. ಒಂದು ಜೋರಾದ ಚಪ್ಪಾಳೆಯೊಂದಿಗೆ ಅವರನ್ನು ಬೀಳ್ಕೊಡೋಣ ಇಲ್ಲಿಂದ. ದಯವಿಟ್ಟು ಒಳ್ಳೆಯದಾಗಲಿ ಸರ್, ಇನ್ನೂ ಹೆಚ್ಚಿನ ರೀತಿಯಿಂದ ಜವಾಬ್ದಾರಿಯಿಂದ ಕಾರ್ಯನಿರ್ವಹಿಸಿ ಅಂತಕ್ಕಂಥ ಶುಭಾಶಯಗಳು ನಿಮಗೆ. ಸರ್ವೋತ್ತಮ ಸೇವಾ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ತುಂಬಾ ಉತ್ಸಾಹವರು ನಮ್ಮ ವಿಜಯ್ ಸಿಂಗ್ ಅವರು, ಉಪ ತಹಶೀಲ್ದಾರ್. ಆಮೇಲೆ ಕೃಷಿ ಇಲಾಖೆಯಲ್ಲಿ ನಮ್ಮ ಶ್ರೀಮತಿ ಮಂಜುಳಾ ಅವರು ಕೂಡ ಅಷ್ಟೇ ನಿಷ್ಠೆಯಿಂದ ಸೇವೆಯನ್ನು ಮಾಡ್ತಕ್ಕಂಥವ್ರು. ಇನ್ನು ಅಷ್ಟೇ ಶ್ರದ್ಧೆಯಿಂದ ನಮ್ಮ ಎಂ.ಎಂ. ವಾಲಿಕಾರ್ ಅವರು ವಾಹನ ಚಾಲನೆಯನ್ನು ಮಾಡ್ತಾರೆ. ಯಾಕಂದ್ರೆ ಅಧಿಕಾರಿ ಬಂಧುಗಳನ್ನ ಸುರಕ್ಷಿತವಾಗಿ ಆರಾಮದಾಯಕವಾಗಿ ಕರ್ಕೊಂಡು ಹೋಗೋರು ಅಂದ್ರೆ ವಾಹನ ಚಾಲಕರು. ಅಂತ ವಾಹನ ಚಾಲನೆಯನ್ನ ಬಹಳ ಶ್ರದ್ಧೆಯಿಂದ ಮಾಡ್ತಾನೆ ಆ ಮನುಷ್ಯ. ನಾನು ಸುಮಾರು ವರ್ಷಗಳನ್ನು ನೋಡ್ತಾ ಇದ್ದೇನೆ, ಬಹಳ ನಿಷ್ಠಾವಂತ ಮನುಷ್ಯ. ವಾಲಿಕಾರ್ ಅವರಿಗೆ ಈ ಪ್ರಶಸ್ತಿ ಸಿಕ್ಕಿರೋದು ಪ್ರಶಸ್ತಿಯ ಗೌರವ ಹೆಚ್ಚಾಗಿದೆ ಅಂತ ನಾನು ಭಾವಿಸಿಕೊಂಡಿದ್ದೇನೆ.